Hi hello friends, Shree Gnana Vikasa Kalika ಕೇಂದ್ರಕ್ಕೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತು SSLC text ಬುಕ್ಕಿನ ಅಧ್ಯಾಯ 12 ವಿದ್ಯುತ್ ಶಕ್ತಿ ಲೆಸನನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನಾನು ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಯಾರು ಎಕ್ಸಾಮನ್ನು ತೊಗೊತಿದ್ದೀರಿ, TET exam ತೊಗೊತಾ ಇದ್ದಾರೆ, ಅವ್ರಿಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವ್ರಿಗೆ ಸ್ವಲ್ಪ ಶೇರ್ ಮಾಡಿರಿ. SSLC ಎಕ್ಸಾಮನ್ನು ಓದ್ತಾ ಇರೋ ಮಕ್ಕಳಿಗೆ ಯಾರಾದರೂ ಇದ್ದರೂ ಅವ್ರಿಗೆ ನೀವು ತಿಳಿಸಿ. ನಾವು ಮಾಡಿರೋ ವಿಡಿಯೋ ಒಬ್ಬರಿಗಾದರೂ ಹೆಲ್ಪ್ ಆದರೆ, ಅದರಿಂದ ಒಬ್ಬರು ಜೀವನ ರೂಪಿಸೋಕ್ಕೆ ಸಹಾಯ ಆತಂದರೆ ನಮಗೂ ಕೂಡ ಖುಷಿ ಅನಿಸುತ್ತೆ, ಆಯಿತಾ? ನನ್ನದು ಇದು ಹ್ಯಾಬಿಟ್ ಅಲ್ಲ, ಏನೋ ನನಗೆ ಕಲಿಸ್ಬೇಕು, ತಿಳಿಸ್ಬೇಕು, ಏನೋ ಹೆಲ್ಪ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ವಿಡಿಯೋ ಚೆನ್ನಾಗಾಗಿತ್ತಂದರೆ ಒಂದು ಲೈಕ್ ಮಾಡಿರಿ, ನನಗೆ ಇಷ್ಟ ಆಗುತ್ತೆ. ಓ, ನನ್ನ ವಿಡಿಯೋ ಇಷ್ಟ ಆಗಿದೆ, ಇಲ್ಲ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡ್ತೀರಾ, ಹಂಗಿರ್ಬೇಕಿತ್ತು ಹಿಂಗಿರಬೇಕಿತ್ತು, ವಿಡಿಯೋ ಚೆನ್ನಾಗಿತ್ತು ಮ್ಯಾಮ್ ಅಂತಂದು ಕೆಲವೊಂದಿಷ್ಟು ಕಮೆಂಟ್ ಮಾಡ್ರಲ್ಲ, ಕೇಳೋಕ್ಕೆ ಖುಷಿ ಅನಿಸುತ್ತೆ. ಆಮೇಲೆ ಇನ್ನೂ ಚೆನ್ನಾಗಿ ಮಾಡಬೇಕಂತ ಅನಿಸುತ್ತೆ. ನಿಮಗೆಲ್ಲ ಎಲ್ಲ ಸೈಕಾಲಜಿಯಲ್ಲಿ ಗೊತ್ತಿರ್ಬೋದು, ಸ್ವಲ್ಪ ಫೀಡ್ಬ್ಯಾಕು, ಕಮೆಂಟ್ಸು, ಮೋಟಿವೇಶನ್ಸ್ ಟೈಪ್ ಇತ್ತಂದರೆ ನಮ್ಮಲ್ಲಿ ಸುಧಾರಣೆ ಚೆನ್ನಾಗಿ ಬರುತ್ತೆ ಅಂತ ನನಗೆ ಜೋಕ್ ಅಪಾಟ್ ಹೇಳ್ತಿದ್ದೀನಿ. ಜಾಸ್ತಿ ಜನ ನೋಡ್ತಾ ಇದ್ದೀರಿ, 99 ಜನ ನೋಡ್ತಾ ಇದ್ದೀರಿ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇರೋದು ಕೇವಲ ಒಬ್ಬರು. ಭಾಳ ಜನ ಸುಮ್ಮನೆ ಯೂಸ್ ತೊಗೊತಾ ಇದ್ದೀರಿ. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ, ಇನ್ನೂ ಖುಷಿ ಅನ್ಸುತ್ತೆ ನನಗೆ. ಓಕೆ, ಕ್ಲಾಸ್ ಕಡೆ ಹೋಗ್ಬಿಡೋಣ. ವಿದ್ಯುತ್ ಪ್ರವಾಹ. ವಿದ್ಯುತ್ ಪ್ರವಾಹ ಒಂದು ಏಕಕಾಲದಲ್ಲಿ ಒಂದು ವಿದ್ಯುತ್ ಕ್ಷೇತ್ರದ ಮೂಲಕ ಪ್ರವಹಿಸುವ ಆವೇಶಗಳ ಪರಿಮಾಣ ಐ ಅಥವಾ ವಿದ್ಯುತ್ ಆವೇಶಗಳ ಪ್ರವಾಹ ದರ ಐ. ಇಲ್ಲಿ ನೋಡ್ರಿ, ವಿದ್ಯುತ್ ಆವೇಶಗಳ ಪ್ರವಾಹ ದರನ ಅಂತಾದರೂ ಅನ್ಬೋದು, ವಿದ್ಯುತ್ ಆವೇಶಗಳ ಪರಿಮಾಣ, ಎಷ್ಟು ವಿದ್ಯುತ್ ಆವೇಶಗಳು ಏಕಮಾನ ಕಾಲದಲ್ಲಿ ಒಂದು ನಿರ್ದಿಷ್ಟ ಕ್ಷೇತ್ರ. ಇಲ್ಲಿ ನೋಡ್ರಪ್ಪ, ಇದು ಒಂದು ನಿರ್ದಿಷ್ಟ ಕ್ಷೇತ್ರ, ಏಕಮಾನ ಕಾಲ ಒಂದು ಸೆಕೆಂಡ್, ಒಂದು ಸೆಕೆಂಡ್ನಲ್ಲಿ ಈ ಪೈಪಲ್ಲಿ ಎಷ್ಟು ಆವೇಶಗಳು ಹರಿದು ಹೋಗ್ತಾವಲ್ಲ, ಅದನ್ನು ನಾವೇನಂತ ಕರಿತೀವಿ? ವಿದ್ಯುತ್ ಪ್ರವಾಹ ಅಂತ ಕರಿತೀವಿ. ಒಂದು ಏಕಮಾನ ಕಾಲದಲ್ಲಿ ಒಂದು ನಿರ್ದಿಷ್ಟ ಕ್ಷೇತ್ರದಲ್ಲಿ ಏನು ಮಾಡಬೇಕು, ಪ್ರವಹಿಸುವ ಆವೇಶಗಳ ಪರಿಮಾಣ, ಎಷ್ಟು ಆವೇಶಗಳನ್ನು ಇದು ತುಂಬ್ಕೊಂತದಲ್ಲ, ಅದನ್ನು ನಾವೇನು ಮಾಡ್ತೀವಿ, ಅದನ್ನು ವಿದ್ಯುತ್ ಪ್ರವಾಹ ಅಂತ ಕರಿತೀವಿ. ಆವೇಶಗಳ ಹರಿವು. ಎಲೆಕ್ಟ್ರಾನ್ಗಳು ಆವೇಶಗಳ ಹರಿವನ್ನು ಉಂಟು ಮಾಡುತ್ತವೆ. ಯಾವನ್ನ ಉಂಟು ಮಾಡುತ್ತವೆ? ಯಾವಾಗಲೂ ಎಲೆಕ್ಟ್ರಾನ್ಗಳು ಹಿಂಗೆ ಪ್ಲಸ್ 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 ಇರುತ್ತಲ್ಲ, ಇದರಲ್ಲಿ ಎಲೆಕ್ಟ್ರಾನ್ಸ್ಗಳು ಚಲನೆ ಉಂಟಾಗುತ್ತೆ. ಎಲೆಕ್ಟ್ರಾನ್ಗಳು ಚಲಿಸಿದಾಗ ಆವೇಶಗಳು ಹರಿಯುತ್ತವೆ, ಅಂದರೆ ಚಾರ್ಜು ಹರಿಯುತ್ತೆ. ವಿದ್ಯುತ್ ಪ್ರವಾಹದ ಸಾಂಪ್ರದಾಯಿಕ ದಿಕ್ಕು ಎಲೆಕ್ಟ್ರಾನ್ಗಳ ಹರಿವಿನ ದಿಕ್ಕಿನ ವಿರುದ್ಧ ದಿಕ್ಕು. ನೋಡ್ರಿ, ಇಲ್ಲಿ ನಾ ಹೇಳಿದೆ, ಇಲ್ಲಿ ಮೈನಸ್ ಎಲೆಕ್ಟ್ರಾನ್ಸ್ಗಳೇನು ಹಿಂಗೆ ಹರಿತಾ ಇರ್ತಾವಲ್ಲ, ಈ ಹರಿಯುವ ದಿಕ್ಕಿನ ವಿರುದ್ಧ ದಿಕ್ಕಿನಲ್ಲಿ ಏನಾಗ್ತಾ ಇರುತ್ತೆ, ನಮ್ಮ ಕರೆಂಟು ಪಾಸ್ ಆಗ್ತಾ ಇರುತ್ತೆ. ಎಲೆಕ್ಟ್ರಾನ್ಗಳು ಈ ಕಡೆ ಚಲಿಸ್ತಾ ಇರ್ತವೆ, ಕರೆಂಟು ಈ ಕಡೆ. ಇಲ್ಲಿ ಮುಟ್ತಾ ಕರೆಂಟ್ ಆನ್ ಆಗ್ತೈತೆ, ಇಲ್ಲಿ ಮುಟ್ತಾ ಕರೆಂಟ್ ಆನ್ ಆಗ್ತೈತೆ, ಹಿಂಗೆ ಮುಟ್ತಾ ಕರೆಂಟು, ಹಿಂಗೆ ಎಲೆಕ್ಟ್ರಾನ್ಗಳ ಹರಿಯುವ ದಿಕ್ಕಿನ ವಿರುದ್ಧ ದಿಕ್ಕಿನಲ್ಲಿ. ಇದನ್ನು ಕೇಳ್ಬೋದು. ಈಗ ವಿದ್ಯುತ್ ಪ್ರವಾಹದ ಸಾಂಪ್ರದಾಯಿಕ ದಿಕ್ಕು ಯಾವುದು ಅಂದರೆ ಎಲೆಕ್ಟ್ರಾನ್ಗಳು ಚಲಿಸುವ ವಿರುದ್ಧ ದಿಕ್ಕಿನಲ್ಲಿ ನಮ್ಮ ಕರೆಂಟು ವಿದ್ಯುತ್ ಹರಿಯುತ್ತದೆ. ಆವೇಶಗಳ ವಿಧಗಳ ಧನ ಆವೇಶ ಮತ್ತು ಋಣ ಆವೇಶ. ಎಷ್ಟು ನಮೂನೆ ಆವೇಶಗಳು? ಈಸಿ ಇದು, ಧನ ಆವೇಶ ಮತ್ತು ಋಣ ಆವೇಶಗಳು. ವಿಭವಾಂತರ ವಾಹಕದಲ್ಲಿನ ವಿದ್ಯುತ್ ಒತ್ತಡದ ನಡುವಿನ ವ್ಯತ್ಯಾಸ. ನೋಡ್ರಿ ಇಲ್ಲಿ ವಿಭವಾಂತರ ಅಂದರೆ ಈ ಪಾಯಿಂಟ್ನಿಂದ ಈ ಪಾಯಿಂಟಿಗೆ. ಏನಪ್ಪ ಇದು ವಿಭವಾಂತರ ಅಂದರೆ, ಇಲ್ಲಿ ಒಂದು ಚರಿಗೆ ನೀರನ್ನು ಹರಿಸ್ತೇವಪ್ಪ ನಾವು. ಈ ಒಂದು ಚರಿಗೆ ನೀರು ಇಲ್ಲಿ ಮುಟ್ಟಿದಾಗ ಒಂದು ಚರಿಗೆ ಆಗಿರುತ್ತಾ ಹೇಳ್ರಿ? ಇಲ್ಲಿ ಒಂದು ಚರಿಗೆ ಇರುತ್ತೆ, ಇಲ್ಲಿ ಬಂದಾಗ ಏನಾಗುತ್ತೆ, ಅದು ಒಂದು ಗ್ಲಾಸ್ ಆಗಿಬಿಡುತ್ತೆ. ಅದೇ ಡಿಫ್ರೆನ್ಸನ್ನು ನಾವೇನಂತ ಕರಿತೀವಿ? ವಿಭವಾಂತರ ಅಂತ ಕರಿತೀವಿ. ಅಂದರೆ ಇಲ್ಲಿ ಚರಿಗೆ ನೀರನ್ನು ಸುರಿಸಿದ್ವಿ, ಆದರೆ ಇಲ್ಲಿ ನಮಗೆ ಮುಟ್ಟಿರೋದೆಷ್ಟು, ಒಂದು ಸ್ಪೂನು ಎಷ್ಟೋ ಮುಟ್ಟಿರ್ತಾವೆ. ಅದನ್ನು ನಾವು ವಿಭವಾಂತರದ ಒತ್ತಡದ ನಡುವಿನ ವ್ಯತ್ಯಾಸ. ಎಲ್ಲಿ ಹೋಯ್ತದು ನೀರು ಅಂದರೆ ಭೂಮಿ ಹೀರ್ಕೊಳ್ಳುತ್ತೆ. ಆಮೇಲೆ ಆ ಜಾಗ ತೇವವಾಗಿರ್ಲಿಕ್ಕೆ ಒಂದಿಷ್ಟು ನೀರು ವೇಸ್ಟ್ ಆಗುತ್ತೆ. ಅದೇ ಥರ ಇಲ್ಲಿ ನಾವು ತಂತಿ ಇರುತ್ತಲ್ಲನಪ್ಪ, ಈ ತಂತಿ ಕೆಲವೊಂದಿಷ್ಟು ವಿದ್ಯುತ್ತನ್ನು ಅದು ಹೀರ್ಕೊಳ್ಳುತ್ತೆ, ಆಯಿತಾ? ಆಮೇಲೆ ಅದು ಬಿಸಿ ಆಗುತ್ತೆ, ಶಕ್ತಿ ರೂಪದಲ್ಲಿ ಒಂದಿಷ್ಟು ಏನಾಗುತ್ತೆ, ವಿದ್ಯುತ್ತು ವ್ಯಯ ಆಗಿ ನಮಗೆ ಕಡಿಮೆ ಪ್ರಮಾಣದ ವಿದ್ಯುತ್ತು ದೊರೆಯುತ್ತೆ. ಓಮ್ನ ನಿಯಮ, ಒಂದು ನಿರ್ದಿಷ್ಟ ತಾಪಮಾನದಲ್ಲಿ ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವು ನಡುವಿನ ವಿಭವಾಂತರಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಇಲ್ಲಿ ನೋಡ್ರಿ, ನಿರ್ದಿಷ್ಟ ಅನುಪಾತದಲ್ಲಿ ಅನ್ನೋದು ಒಂದು ಸ್ಪೆಸಿಫಿಕ್ಕು. ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವು ಅದರ ನಡುವಿನ ವಿಭವಾಂತರಕ್ಕೆ ನೇರ ಅನುಪಾತದಲ್ಲಿರುತ್ತದೆ. V is equal to IR ಅಂತ ಕರಿತೀವಿ, ಆಯಿತಾ? ನೆಕ್ಸ್ಟ್ ರೋಧ. ರೋಧ ಅಂದರೆ ವಾಹಕದಲ್ಲಿ ಪ್ರವಹಿಸುವ ಆವೇಶಗಳ ಪ್ರವಾಹವನ್ನು ವಿರೋಧಿಸುವ ಗುಣ. ರೋಧ ಅಂದರೆ ಅದೇನು ವಿದ್ಯುತ್ ಪ್ರವಹಿಸುವ ಆವೇಶಗಳ ಪ್ರವಾಹವನ್ನು ರೋಧ ಉಂಟು ಮಾಡ್ತದೆ ಅದಕ್ಕೆ. ಈಗ ಒಂದು ಹಿಂಗೆ ಭೂಮಿ ಇರುತ್ತಪ್ಪ, ಭೂಮಿ ಮೇಲೆ ಒಂದು ಚೆಂಡನ್ನು ಬಿಟ್ಟಾಗ ಇದಕ್ಕೆ ಈ ಭೂಮಿ ಏನು ಮಾಡ್ತಿರ್ತೈತಿ, ಸರಳವಾಗಿ ಹೋಗಿ ಹೋಗಿ ಹರಿಯಲಿಕ್ಕೆ ಬಿಡಂಗಿಲ್ಲ. ಅದನ್ನು ನಾವೇನು ಮಾಡ್ತೀವಿ, ರೋಧ ಅಂತ ಕರಿತೀವಿ. ಪರಿವರ್ತಿತ ರೋಧ ಅಂದರೆ ವಿದ್ಯುತ್ ಪ್ರವಾಹವನ್ನು ನಿಯಂತ್ರಿಸುವ ಸಾಧನ. ನಮಗೆ ಇಲ್ಲಿ ಜಾಸ್ತಿ ಈಗ ಹಿಂಗಿತ್ತಪ್ಪ, ಇದೆ ಪರಿವರ್ತಿತ ರೋಧ ಅಂದರೆ ಈ ಚೆಂಡನ್ನು ಬಿಟ್ಟ ಚೆಂಡು ಎತ್ತರಕ್ಕೆ ಹೋಗಂಗಿಲ್ಲ, ಅದು ಏನು ಮಾಡಿಬಿಡ್ತೈತಿ, ಸ್ಟಾಪ್ ಆಗಿಬಿಡ್ತೈತಿ ಚಲನೆ. ಅದನ್ನು ನಾವು ಪರಿವರ್ತಿತ ರೋಧ ಅಂತ ಕರಿತೀವಿ. ನೋಡ್ರಿ, ಇದು ಇಂಪಾರ್ಟೆಂಟ್. ಯಾವುದು? ಸಾಮರ್ಥ್ಯ. ಕೆಲಸ ಮಾಡುವ ದರವೇ ಸಾಮರ್ಥ್ಯ ಅಥವಾ ಶಕ್ತಿಯ ಬಳಕೆಯ ದರವೇ ಸಾಮರ್ಥ್ಯ. ನಿಮಗೆ ಕೇಳ್ಬೋದು, ಸಾಮರ್ಥ್ಯದ ವ್ಯಾಖ್ಯಾನ ಇದಾಗಿರ್ಬೋದಾ, ಅಥವಾ ಅದನ್ನೇನು ಕೇಳ್ತಾರೆ, ಶಕ್ತಿಯ ಬಳಕೆಯ ದರವೇ ಅಂತ ಕೊಟ್ಟು ವಿಭವಾಂತರ, ನೆಕ್ಸ್ಟ್ ರೋಧ, ಓಮ್ನ ನಿಯಮ, ಸಾಮರ್ಥ್ಯ ಅಂತ ಕೊಟ್ಟಿರ್ತಾರೆ. ಆವಾಗ ಏನಂತ ಬರಿಬೇಕು ನಾವು? ಸಾಮರ್ಥ್ಯ ಅಂತ ಬರಿಬೇಕಾಗುತ್ತೆ. ಏನದು? ಶಕ್ತಿಯ ಬಳಕೆಯ ದರವೇ ಸಾಮರ್ಥ್ಯ. ವಿದ್ಯುತ್ ಸಾಮರ್ಥ್ಯ. ವಿದ್ಯುತ್ ಸಾಮರ್ಥ್ಯ ಅಂದರೆ ವಿದ್ಯುತ್ ಮಂಡಲದಲ್ಲಿ ಶಕ್ತಿ ಬಳಕೆಯಾಗುವ ಅಥವಾ ಕ್ಷೀಣಿಸುವ ದರವೇ ವಿದ್ಯುತ್ ಸಾಮರ್ಥ್ಯ.
ವಿದ್ಯುತ್ ಮಂಡಲದಲ್ಲಿ ಹಿಂಗೆ ಎಲೆಕ್ಟ್ರಾನಿಕ್ ಹಿಂಗೆ ಮಂಡಲದಲ್ಲಿ ಎಷ್ಟು ವಿದ್ಯುತ್ ಬಳಕೆ ಆಯಿತು ಅನ್ನೋದೇನೈತಲ್ಲ, ಶಕ್ತಿ ಬಳಕೆ ಆಯಿತು ಅಥವಾ ಕ್ಷೀಣಿಸೋದೇ ಅದರ ವಿದ್ಯುತ್ನ ಸಾಮರ್ಥ್ಯ ಆಗಿರುತ್ತೆ. ವಿದ್ಯುತ್ ಪ್ರವಾಹ ನಾನು ಆಗಲೇ ಹೇಳಿದ್ದೆ ನಿಮಗೆ. ವಿದ್ಯುತ್ ಪ್ರವಾಹನ ಇಲ್ಲಿ ವ್ಯಾಖ್ಯಾನದ ರೂಪದಲ್ಲಿ ಹೇಳ್ತೀವಿ. ಈಗ ನಾವು ಡೆಫಿನಿಷನನ್ನು ನೋಡೋಣ. ಏನು ವಿದ್ಯುತ್ ಪ್ರವಾಹ ಅಂದರೆ, ವಾಹಕದ ಅಡ್ಡೊಯ್ತದಲ್ಲಿ ಟಿ ಕಾಲದಲ್ಲಿ ಕ್ಯೂ ಪ್ರಮಾಣದ ಆವೇಶಗಳ ಚಲನೆ, ಅದನ್ನು ನಾವೇನಂತ ಕರಿತೀವಿ? ವಿದ್ಯುತ್ ಪ್ರವಾಹ. I is equal to ವಿದ್ಯುತ್ ಪ್ರವಾಹ ಅನ್ನಂದರೆ ಐ ಅಂತ ಸೂಚಿಸ್ತೀವಿ, ಕ್ಯೂ ಬೈ ಟಿ, ಅಥವಾ ಕ್ಯೂ ಅಂದರೆ ಐ ಮತ್ತು ಟಿ ಆಗುತ್ತೆ. ಇದು ಐ ಅನ್ನೋದು ವಿದ್ಯುತ್ ಪ್ರವಾಹ, ಟಿ ಇದು ಕ್ಯೂ ಅನ್ನೋದೇನಿದು ಪ್ರಮಾಣದ ದರ, ಆವೇಶದ ಪ್ರಮಾಣದ ದರ ಅಂತ ಕರಿತೀವಿ. ನೆನ್ಪಿಟ್ಕೊಳ್ರಿ, ಇದು ವಿದ್ಯುತ್ ಪ್ರವಾಹ I is equal to Q by T ಅನ್ನೋದು ನೆನಪಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಆ ಸೂತ್ರಗಳೆಲ್ಲ ನಮ್ಮನ್ನ ಟ್ವಿಸ್ಟ್ ಮಾಡಿ ಕೇಳ್ತಿರ್ತಾರೆ. ಲಾಸ್ಟ್ TETಯಲ್ಲಿ ಕೇಳಿದ್ರು ಇದನ್ನು, I is equal to QR ಇದನ್ನೊಂದು ಕೇಳಿದರು. ಆಮೇಲೆ ವಿಭವಾಂತರದ ಒಂದು ಡೆಫಿನಿಷನ್ ಬರುತ್ತೆ, ಅದನ್ನೊಂದು ಕೇಳಿದರು ಬರುತ್ತೆ ನೋಡ್ರಿ. ಇಲ್ಲಿ ಹೇಳ್ತೀನಿ, ವಿಭವಾಂತರದ ಡೆಫಿನಿಷನ್ ಇಲ್ಲೇ ಇದೆ. V is equal to W by Q ಐತಲ್ಲ, ಇದನ್ನು ಕೇಳಿದರು. ಓಮ್ ಆಂಪಿಯರ್ ಪ್ರತಿ ಸೆಕೆಂಡಿಗೆ ಒಂದು ಕೂಲುಮ್ ಆವೇಶದ ಪ್ರವಾಹ. ಒಂದು ಸೆಕೆಂಡಿಗೆ ಆಗಲೇ ಹೇಳಿದ್ನಲ್ಲ, ನಿರ್ದಿಷ್ಟ ಏಕಮಾನದಲ್ಲಿ ಒಂದು ಸ್ಥಿರ ತಾಪದಲ್ಲಿ ಒಂದು ಆಂಪಿಯರ್ ಅಂದರೆ ಏನಪ್ಪ ಅಂದರೆ ಒಂದು ಸೆಕೆಂಡಿಗೆ ಒಂದು ಕೂಲುಮ್ ಆವೇಶದ ಪ್ರವಾಹ. ಒಂದು ನಿರ್ದಿಷ್ಟ ಒಂದು ಸೆಕೆಂಡಿಗೆ ಎಷ್ಟು ಕೂಲುಮ್ ಆವೇಶ ಪ್ರವಾಹ ಆಗ್ತದೆ ಅದನ್ನು ನಾವು ಒಂದು ಆಂಪಿಯರ್ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಎ ಅನ್ನೋದು ಆಂಪಿಯರು, ಇದು ಸಿ ಅನ್ನೋದು ಸಿ ಅದು ಕರೆಂಟ್, ಅದು ಇದು ಅದು ಕೂಲುಮ್, ಅದು ಸಿ ಅನ್ನೋದು ಒಂದು ಕೂಲುಮ್ ಅದು. ಇದು ಒಂದು ಸೆಕೆಂಡ್, ಒಂದು ಸೆಕೆಂಡಿಗೆ ಎಷ್ಟು ಕೂಲುಮು ವಿದ್ಯುತ್ ನಾವು ಯೂಸ್ ಮಾಡಿದ್ದೀವಿ ಅನ್ನೋದದು ಆಯಿತಾ. ವಿಭವಾಂತರ ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತಲುಪಿಸುವಲ್ಲಿ ನಡೆದ ಕೆಲಸ. ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಆವೇಶಗಳನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತಲುಪಿಸ್ಬೇಕು. ಆ ಕೆಲಸವನ್ನು ನಾವೇನಂತ ಕರಿತೇವೆ? ವಿಭವಾಂತರ ಅಂತ ಕರಿತೀವಿ. ನಾನು ಆಗಲೇ ಒಂದು ಹೇಳಿದೆ, ಒಂದು ಚರಿಗೆ ನೀರನ್ನು ಹಾಕಿದಾಗ ಇಲ್ಲಿ ಒಂದು ಗ್ಲಾಸ್ ನೀರು ನಮಗೆ ಸಿಗುತ್ತೆ ಅಂತ. ಅಲ್ಲಿ ಏನಾಗಿರುತ್ತೆ, ಎಷ್ಟು ಕೆಲಸ ಆಗಿದೆ ಅನ್ನೋದನ್ನ ಲೆಕ್ಕ ಹಾಕೋದು. ವಿ ಅನ್ನೋದು ವಿಭವಾಂತರ, ಡಬ್ಲ್ಯೂ ಅನ್ನೋದು ಕೆಲಸ, ಕ್ಯೂ ಅನ್ನೋದು ಆವೇಶ. V is equal to W by Q ಅನ್ನೋದನ್ನು ನೆನಪಲ್ಲಿ ಇಟ್ಕೊಳ್ರಿ. ಇದು ಸ್ವಲ್ಪ ನೀಟಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಮಾತ್ರ ನಿಮಗೆ ಮಿನಿಮಮ್ 2 ಪ್ರಶ್ನೆಗಳಂತೂ ಕೇಳೇ ಕೇಳ್ತಾರೆ. GPSTRನಲ್ಲಂತೂ ಪ್ರಾಬ್ಲಮ್ ಬರುತ್ತೆ. GPSTRಲ್ಲಿ ನಾನು ಇದಕ್ಕೋಸ್ಕರ ಒಂದು ನೋಟ್ಸ್ ಮಾಡಿ ಓದ್ಕೊಂಡಿದ್ದೆ. ನಿಮಗೆ ನಾನು ನೋಟ್ಸ್ ಕಳಿಸಿದ್ರೆ ಅಕ್ಷರ ತಿಳಿಯಲ್ಲ, ನೋಟ್ಸ್ ಕ್ಲಿಯರ್ ಇಲ್ಲ ಅಂತ ಹೇಳ್ತೀರಾ. ನೋಡೋಣ ಏನು ಮಾಡೋದಾಗುತ್ತೆ, GPST ಟೈಮಲ್ಲಿ ಹೇಳ್ತೀನಿ. 1 ವೋಲ್ಟ್ ವಾಹಕದ ಎರಡು ಬಿಂದುಗಳ ನಡುವೆ ಒಂದು ಕೂಲುಮ್ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ನಡೆದ ಒಂದು ಜೋಲ್ ಕೆಲಸ.
ನೋಡ್ರಿ, 1 ವೋಲ್ಟ್, 1 ವೋಲ್ಟ್ ಅಂದರೆ ವಾಹಕದ ಇಲ್ಲಿ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿನ ನಡುವೆ 1 ಕೂಲುಂ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ನಡೆಯುವ ಕೆಲಸ. 1 ಕೂಲುಮ್ ಅಷ್ಟೇ, 1 ಕೂಲುಮ್ ಕರೆಂಟ್ ಅಷ್ಟೇ ಬರಬೇಕಿಲ್ಲಿ. ಅದು 1 ಕೂಲುಮು ಎಷ್ಟು ದೂರ ಬರ್ತೈತಿ? ಇಲ್ಲೇನು ಮಾಡ್ತೀವಿ, ವಿಭವಾಂತರದಲ್ಲಿ ಏನು ಮಾಡ್ತೇವೆ ಗೊತ್ತಾ? ಇಲ್ಲಿ ಎಷ್ಟು ಕೂಲುಮ್ಸ್ ಅನ್ನೋದು ಲೆಕ್ಕ ಇಲ್ಲ. ಇಲ್ಲಿ ನಮ್ಮ ಪ್ಲೇಸಪ್ಪ, ಇಲ್ಲಿ ನಮಗೆ ಏನಪ್ಪ ಪ್ಲೇಸು ಅಂದರೆ, ಈಗ ಒಂದು ಜಾಗದಿಂದ ಸಣ್ಣ ಪ್ಲೇಸ ತೊಗೊತಾನೆ, ಅಡುಗೆ ಮನೆಯಿಂದ ಹಾಲಿಗೆ ಹೋಗ್ಬೇಕಪ್ಪ ಕರೆಂಟು. ಆ ಹೋಗಲಿಕ್ಕೆ ಎಷ್ಟು ವಿದ್ಯುತ್ ಬೇಕು, ಎಷ್ಟು ಕರೆಂಟ್ ಬೇಕಲ್ಲ, ಅದನ್ನು ವಿಭವಾಂತರ ಅಂತ ಕರಿತೇವೆ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಸ್ವಲ್ಪ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೇನೆ, ಯಾಕಂದರೆ ನನಗೆ ಭಾಳ ಇಂಟ್ರೆಸ್ಟಿಂಗ್ ಲೆಸನ್ ಇದು. ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕಂದ್ರೆ, ಅಡುಗೆ ಮನೆಯಿಂದ ಹಾಲಿಗೆ ಹೋಗ್ಬೇಕಂದ್ರೆ ಇಷ್ಟು ಕರೆಂಟ್ ಬೇಕಪ್ಪ ನನಗೆ. ನಾನು 10 ಹೆಜ್ಜೆ ಇಡಾಕ ಬೇಕು. ನನ್ನ ಕಡೆಯಿಂದ ಕಡಿಮೆ ಹೆಜ್ಜೆ ಇಟ್ಟು ಪಟ್ಕನೆ ಒಂದು 8 ಹೆಜ್ಜೆಗೆ ಹೋಗೋಕ್ಕಾಗಲ್ಲ, ಆಯಿತಾ? ನನಗೆ ಮಿನಿಮಮ್ 10 ಹೆಜ್ಜೆ ಅಂತೂ ಬೇಕು ಅಂತಂದಿದ್ದು. ಅಂದರೆ ಇಲ್ಲಿ 1 ವೋಲ್ಟ್ ಅಂದರೆ ಏನಪ್ಪ ಅಂದರೆ, ಹೀಗೆ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ನಾನು 10 ಹೆಜ್ಜೆ ನನ್ನ ಕಡೆ ಶಕ್ತಿ ಇರೋದಿಲ್ಲಿ. ಇಲ್ಲಿ ಉಲ್ಟಾ ನನಗೆ ಶಕ್ತಿ ಏನೈತಿ, ಅಡುಗೆ ಮನೆಯಿಂದ ಹಾಲಿಗೆ ನೀವು ಹೋಗಂತಿದ್ದಿ, ಆದರೆ ನನ್ನ ಶಕ್ತಿ ಎಷ್ಟೈತಿ? ನನ್ನ ಶಕ್ತಿ ಹಾಲು ಮುಟ್ಟಂಗಿಲ್ಲ ಅದು. ಇನ್ನು ಹಾಲು ಮುಟ್ಟಬೇಕು, ಅಲ್ಲಿ ಇನ್ನೂ ಡೈನಿಂಗ್ ಹಾಲ್ ಕಡೆನೇ ನಿಂತ್ಕೊಂಡ್ಬಿಡ್ತೈತೆ, ಅಷ್ಟೇ ನನ್ನ ಶಕ್ತಿ ಇರೋದು. ಅದು ಅದು ಇದು ಯಾವುದಿದು ಕೂಲುಮ್ ಅನ್ನೋದು. 1 ಕೂಲುಮ್ ಕರೆಂಟು ಎಷ್ಟು ದೂರ ನಡಿತೈತಿ, ಅದನ್ನು ನಾವು 1 ವೋಲ್ಟ್ ಅಂತ ಕರಿತೀವಿ. ಅಂದರೆ ನನಗೆ ಎಲ್ಲಿವರೆಗೂ ಶಕ್ತಿ ಆಕತಿ ಅದು 1 ಕೂಲುಮ್, 1 ಕೂಲುಮ್ನಷ್ಟೇ, 1 ಕೂಲುಮ್ನಷ್ಟೇ ನಾನು ಎಷ್ಟು ದೂರ ಹೋಗ್ತೀನಿ ಅಷ್ಟೇನಾಗಿರ್ತೈತಿ ನಂದು ಶಕ್ತಿಯಾಗಿರ್ತೈತಿ. ಒಂದು ಬಿಂದುವಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ನಡೆದ 1 ಜೂಲ್ ಕೆಲಸ. ಒಂದು ಬಿಂದುವಿಂದ ಇನ್ನೊಂದು ಬಿಂದುವರೆಗೂ ಬರೋದು ವಿಭವಾಂತರ. ಇಲ್ಲೇನಾಗ್ತೈತಿ, 1 ಕೂಲುಮ್ನಷ್ಟು ಅಷ್ಟೇ ಕಳಿಸ್ಬೇಕು ನಾವು, ಅದು ಎಷ್ಟು ದೂರ ಹೋಗ್ತೈತಲ್ಲ ಅಷ್ಟೇ ಕೆಲಸ. ಅದ್ರ ನೋಡ್ರಿ ವೋಲ್ಟು, ನೆಕ್ಸ್ಟು ಜೌಲು ಶಕ್ತಿ, ಶಕ್ತಿ ಇದು. ನೆಕ್ಸ್ಟ್ ಕ್ಯೂ ಅನ್ನೋದೇನಿದು ವಿದ್ಯುತ್ ಪ್ರವಾಹ. ನೆಕ್ಸ್ಟ್ ಓಮ್ನ ನಿಯಮ, ಇದು ಇಂಪಾರ್ಟೆಂಟು ನಮಗೆ. ಲಾಸ್ಟ್ ಇದರಲ್ಲಿ ಕೇಳಿದ್ದಾರೆ, ಇದು ಮೊನ್ನೆ GPSTRಲ್ಲಿ ಕೇಳಿದ್ದಾರೆ. V is equal to IR ಅನ್ನೋದು ಏನೇನೋ ಟ್ವಿಸ್ಟ್ ಮಾಡಿ ಕೇಳಿಬಿಟ್ಟಿದ್ರು. ಅದಕ್ಕೆ ಇಲ್ಲಿ ಹೆಂಗೆ ಮಾಡಿದ್ರು ಗೊತ್ತಾ? ಏನು ಟ್ವಿಸ್ಟ್ ಅಂದರೆ, ಈ ಕಡೆನೂ 2 V is equal to 2 RI ಅಂತಂದು ಕೇಳಿದರು. ಎಲ್ಲ ಯಪ್ಪ V is equal to IR ಅನ್ನೋದು ಗೊತ್ತೈತಿ, ಆಮೇಲೆ 2 2 ಕ್ಯಾನ್ಸಲ್ ಆಗ್ತೈತಲ್ಲ, ಏನೋ ಮಾಡ್ಕೊಂಡು ಗೊತ್ತಾ. ಅವಾಗ ಟೆನ್ಷನ್ ಆಗ್ತೈತೆ ರೀ, ನಾವು ಹೇಳ್ತೀವಿ ಅಷ್ಟೇ. ಎಕ್ಸಾಮಲ್ಲಿ ಎಷ್ಟೇ ಪರ್ಫೆಕ್ಟ್ ಇದ್ದರೆ ಏನಾಗ್ತಾ ಇರ್ತೈತಿ, ಟೆನ್ಷನ್ ಆಗ್ತಾ ಇರ್ತೈತಿ ನಮಗೆ. ಆಮೇಲೆ ಬರೆದ್ವಿ ಏನೋ ಎಕ್ಸಾಮಲ್ಲಿ, ದೇವ್ರ ದಯೆ. ಇದು ನೋಡಿರಿ, ಓಮ್ನ ನಿಯಮ ಏನು ಹೇಳ್ತೈತಿ? ಸ್ಥಿರ ತಾಪದಲ್ಲಿ ಲೋಹದ ತಂತಿಯ ನಡುವಿನ ವಿಭವಾಂತರ ವಿಯ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ. ವಿ ಅನ್ನೋದು ವಿಭವಾಂತರ, ಐ ಅನ್ನೋದು ವಿದ್ಯುತ್ ಪ್ರವಾಹ. ಅದು ಇವೆರಡರ ನಡುವೆ ಏನಾಗಿರ್ತೈತಿ, ನೇರ ಅನುಪಾತ.
ಆಲ್ಫಾ ಅಂದರೆ ನೇರ ಅನುಪಾತ ಅಂತಂದು ಕರಿತೇವೆ, ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು. ವಿ ಅನ್ನೋದು ವಿದ್ಯುತ್ ವಿಭವಾಂತರ, ಐ ಅನ್ನೋದೇನು ವಿದ್ಯುತ್ ಪ್ರವಾಹ. ಇವೆರಡರ ನಡುವೆ ವಿಭವಾಂತರ ಒಂದು ಸ್ಥಿರಾಂಕ ಬರ್ತೈತಿ. ಆ ಸ್ಥಿರಾಂಕವನ್ನು ನಾವು ಏನಂತ ಕರಿತೀವಿ? ಆರ್ ಅಂತ ಕರಿತೀವಿ. ಇದು ಸೂತ್ರ V is equal to IR ಅಂತಂದು ಓಮ್ನ ನಿಯಮ ನಿಮ್ಮ ತಲೆಯಲ್ಲಿ ಇಟ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಆರ್ ಅನ್ನೋದು ಸ್ಥಿರಾಂಕ, ಅದನ್ನು ನಾವು ರೋಧ ಅಂತ ಕರಿತೀವಿ, ಕ್ಯಾಪಿಟಲ್ ಆರ್. 1 ಓಮ್, 1 ಓಮ್ ಅಂದರೆ ಏನು? 1 ಓಮ್ ಅಂದರೆ ಎರಡು ತುದಿಗಳ ನಡುವೆ ವಿಭವಾಂತರ 1 ವಿ ಆಗಿದ್ದು, ಎಷ್ಟು ವೋಲ್ಟ್ ಆಗಿರಬೇಕದು? 1 ವೋಲ್ಟ್ ಆಗಿದ್ದು, ಅದರ ಮೂಲಕ 1 ಆಂಪಿಯರ್ ವಿದ್ಯುತ್ ಪ್ರವಾಹ, 1 ಆಂಪಿಯರ್ ಕರೆಂಟ್ ಹೋಗಬೇಕು. ಹೋಗಲು ಬೇಕಾಗುವ ಶಕ್ತಿಯನ್ನು ನಾವು 1 ಆಂಪಿಯರ್ ಅಂತ ಕರಿತೀವಿ. 1 ವೋಲ್ಟ್ ವಿಭವಾಂತರ ಇರಬೇಕು, 1 ಆಂಪಿಯರ್ ಕರೆಂಟ್ ಇರಬೇಕು, ಅದನ್ನು ನಾವು 1 ಓಮ್ ಅಂತ ಕರಿತೀವಿ. ನೆಕ್ಸ್ಟ್, ರೋಧಕವು ಅವಲಂಬಿಸಿರುವ ಅಂಶ. ರೋಧಕವು ಏನನ್ನು ಅವಲಂಬಿಸಿದೆ ಅಂದರೆ ಈ ಪಾಯಿಂಟ್ಸ್ಗಳನ್ನು ಅವಲಂಬಿಸಿದೆ. ಇದನ್ನು ನೋಡ್ರಿ, ಕೇಳ್ಬೋದು ಪ್ರಶ್ನೆನ. ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ಲು, ವಸ್ತುವಿನ ಪ್ರಾಕೃತಿಕ ಗುಣವನ್ನು ರೋಧ ಅವಲಂಬಿಸಿದೆ. ಆಗಲೇ ನಾನು ಹೇಳಿದೆ, ರೋಧ V is equal to IR ಅಂತ ಹೇಳಿದ್ನಲ್ಲ, ಅದೇ ರೋಧ ಇದು, ಅದೇ ರೋಧ ಇದು. ಆರ್ ಸ್ಥಿರಾಂಕ ಎದ್ರ ಮೇಲೆ ಡಿಪೆಂಡ್ ಆಗೈತಿ ಅಂದ್ರೆ ವಾಹಕದ ಉದ್ದ. ಈಗ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ಕರೆಂಟ್ ಸಾಗಿಸ್ಬೇಕಲ್ಲಪ್ಪ, ಉದ್ದ ಇತ್ತು ಅಂದ್ರೆ ಜಾಸ್ತಿ ಕರೆಂಟ್ ಸುಡ್ತೈತಿ. ವೈರ್ ಸುಟ್ಟು ತನಗೆ ಎಷ್ಟು ಬೇಕೋ ಅಷ್ಟು ತಿಂದು ಆಮೇಲೆ ಮುಂದೆ ಕಳಿಸ್ತೈತಲ್ಲ, ಅದು ಉದ್ದ ಇತ್ತಂದರೆ ಜಾಸ್ತಿ ಕೊಯ್ತದೆ. ವಾಹಕದ ಅಡ್ಡ ಕೊಯ್ಲು ಮತ್ತು ಹಿಂಗೆ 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 ಏನೋ. ನೆಕ್ಸ್ಟು ವಸ್ತುವಿನ ಪ್ರಾಕೃತಿಕ ಗುಣ ಅಂದರೆ ಕಬ್ಬಣ ಆದರೆ ಜಾಸ್ತಿ ಕರೆಂಟು, ಅಲ್ಯೂಮಿನಿಯಂ ಅಂದರೆ ಸ್ವಲ್ಪ ಕಡಿಮೆ, ಚಿನ್ನ ಅಂದರೆ ಇನ್ನೂ ಕಡಿಮೆ. ಅದು ವಸ್ತುವಿನ ಪ್ರಾಕೃತಿಕ ಗುಣ, ಎಷ್ಟು ಕರೆಂಟ್ ಸುಡ್ತಿ ಮಾಡ್ಕೊಂತದು ಅನ್ನೋದು ಕೂಡ ನಾವಿಲ್ಲಿ ಲೆಕ್ಕಕ್ಕೆ ತಗೋಬೇಕಾಗುತ್ತೆ ರೋಧಕಕ್ಕೆ. ನೆಕ್ಸ್ಟ್ ಅಷ್ಟೇ ಇಲ್ಲ, ಇಲ್ಲಿ ಯಾವುದೇ ಏಕರೂಪ ಲೋಹೀಯ ವಾಹಕದ ರೋಧವು ಅದರ ಉದ್ದಕ್ಕೆ ನೇರ ಅನುಪಾತದಲ್ಲಿರುತ್ತೆ. ಏನಾಗಿರುತ್ತೆ ರೋಧ ಅದರ ಉದ್ದಕ್ಕೆ. ಇಲ್ಲಿ ನೋಡ್ರಪ್ಪ, ಏನು ನೇರ ಅನುಪಾತ ಅಂದರೆ ರೋಧ ಜಾಸ್ತಿ ಆತಂದರೆ ಉದ್ದನೂ ಜಾಸ್ತಿ, ಉದ್ದ ಜಾಸ್ತಿ ಆಯ್ತಂದ್ರೆ ರೋಧ ಜಾಸ್ತಿ ಆಗ್ತೈತಿ, ರೋಧ ಜಾಸ್ತಿ ಆಯ್ತಂದ್ರೆ ಆಟೋಮೆಟಿಕ್ಲಿ ಅದ್ರ ಉದ್ದ ಕೂಡ ಜಾಸ್ತಿ ಆಗಿರುತ್ತದೆ. ಅದರ ಅಡ್ಡ ಕೊಯ್ಲದು ವಿಲೋಮದಲ್ಲಿರುತ್ತೆ. ಅಡ್ಡ ಕೊಯ್ಲು ಅಂದರೆ ಅಡ್ಡ ಕೊಯ್ಲು ಹೆಚ್ಚಿಗೆ ಇತ್ತಂದರೆ ರೋಧ ಕಡಿಮೆ ಇರುತ್ತೆ, ರೋಧ ಕಡಿಮೆ ಇದ್ದರೆ ಅಡ್ಡ ಕೊಯ್ಲು ಹೆಚ್ಚಿಗೆ ಇರುತ್ತೆ. ಅವು ವಿಲೋಮ ಅನುಪಾತ ಅಂತ ಕರಿತೀವಿ. ಒಂದು ಸ್ಥಿರಾಂಕವಾಗಿದ್ದು ವಿದ್ಯುತ್ ರೋಧಶೀಲತೆ ಎನ್ನುವರು. ಇಲ್ಲಿ ನೋಡ್ರಿ, ಇನ್ನು ಈ ಇದಕ್ಕೆ ಏನು ಹೇಳ್ತೇವಲ್ಲ ಇಲ್ಲಿ R is equal to L by A ಐತಲ್ಲ, ಇಲ್ಲೇನಾಗ್ತೈತಿ, ಒಂದು ಸ್ಥಿರಾಂಕ ಬರ್ತೈತೆ ಅದಕ್ಕೆ. ಆ ಸ್ಥಿರಕ್ಕೆ ರೋಧಶೀಲತೆ ಅಂತ ಕರಿತೀವಿ. ಆ ರೋಧಶೀಲತೆ ಇದು ವಸ್ತುವಿನ ವಿಶಿಷ್ಟ ಗುಣಶೀಲತೆ ಆಗಿರುತ್ತೆ. ಅಂದರೆ ಅದು ಎಷ್ಟು ಇಂಚಿನ ಪೈಪು, ಈಗ ನಾವು ನೀರು ಸಾಗಿಸ್ತೇವೆ, 1 ಇಂಚಿನ ಪೈಪ್ ಅಂದರೆ ನೀರೇನಾಗ್ತತಿ, ಸ್ವಲ್ಪ ಸ್ಲೋ ಹೋಗ್ತತಿ. ಅದೇ 10 ಇಂಚಿನ ಪೈಪ್ ಅಂದರೆ ಏನಾಗ್ತತಿ, ನೀರು ಪೊಸುಕ್ಕನೆ ಹೋಗ್ಬಿಡ್ತತೆ ಒಟ್ಟು ಆ ಥರ ಹಾಗೆ. ಈಗ ಅದರದ್ದು ಯಾವ ಟೈಪ್ ಪೈಪನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ ನೀರನ್ನು ಹಾಯಿಸಲಿಕ್ಕೆ ಅನ್ನೋದು ಇದಕ್ಕೆ ಎಕ್ಸಾಂಪಲ್ ಆಗಿರುತ್ತೆ. ಇಲ್ಲಿ ರೋಧಶೀಲತೆದು ಸೂತ್ರ ಇಂಪಾರ್ಟೆಂಟಪ್ಪ, ನೆನಪಲ್ಲಿಟ್ಕೊಳ್ರಿ. ಏನಂದರೆ ಆರ್ ಅಂದರೆ ರೋಧ, ಎ ಅಂದರೆ ಕರೆಂಟು, ನೆಕ್ಸ್ಟ್ ಅಡ್ಡ ಕೊಯ್ಲು, ಎ ಅಂದರೆ ಅಡ್ಡ ಕೊಯ್ಲು, ಎಲ್ ಅಂದರೆ ಉದ್ದ. ಇಲ್ಲಿ ಎ ಅನ್ನೋದಕ್ಕೆ ಏನು ಎ ಹಾಕ್ಕೊಂತ ಏನು ಗೊತ್ತಾ, ಏರಿಯಾ. ಇಲ್ಲಿ ಒಂದು ಪೈಪನ್ನು ನಾವು ಯಾವಾಗಲೂ ದುಂಡನೆ ಪೈಪಲ್ಲಿ ನೀರನ್ನು ಹಾಯಿಸೋದ್ರಿಂದ ಎ ಅನ್ನೋದೇನಾಗಿರುತ್ತೆ, ಎ ಅನ್ನೋದು ಒಂದು ವೃತ್ತಾಕಾರದ ಇದು ವೃತ್ತಾಕಾರದಲ್ಲಿರೋದ್ರಿಂದ ನಾವಿಲ್ಲಿ ವೃತ್ತದ ವಿಸ್ತೀರ್ಣವನ್ನು ತೊಗೊತೀವಿ. ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರನ್ನು ತೊಗೊಂಡು ಲೆಕ್ಕ ಮಾಡಲಿಕ್ಕೆ ಬಳಸ್ತೀವಿ. ಇದ್ರ ಕೆಲವೊಂದು ಲೆಕ್ಕಗಳನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ಮುಂದೆ ನಾನು. ನೆಕ್ಸ್ಟು ಜೌಲ್ನ ಉಷ್ಣೋತ್ಪನ್ನ ನಿಯಮ. ಜೌಲ್ನ ಉಷ್ಣೋತ್ಪನ್ನ ನಿಯಮದಲ್ಲಿ ಏನು ಬರುತ್ತೆ ಅಂದರೆ ಉಷ್ಣ ಬರ್ತೈತಿ. ಇಲ್ಲಿ ನೋಡ್ರಿ, ಉಷ್ಣ ಅನ್ನೋದು ಇಂಪಾರ್ಟೆಂಟ್. ನಾವು ಉಷ್ಣೋತ್ಪನ್ನ ನಿಯಮ ಏನು ಹೇಳುತ್ತೆ, ರೋಧಕದಲ್ಲಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ವಿದ್ಯುತ್ ಪ್ರವಾಹದ ದರಕ್ಕೆ, ವಿದ್ಯುತ್ ಪ್ರವಾಹದ ವರ್ಗಕ್ಕೆ I is directly proportional to I square. ಎಷ್ಟು ವಿದ್ಯುತ್ ಪ್ರವಾಹ ಆಗುತ್ತಲ್ಲ ಅಷ್ಟು ಹೀಟು ಜಾಸ್ತಿ ಆಗುತ್ತೆ. ಹೀಟ್ ಜಾಸ್ತಿ ಇದೆ ಅಂದರೆ ವಿದ್ಯುತ್ ಪ್ರವಾಹ ಅದು ಡಬಲ್ ಐತೆ ಅಂತ ಅರ್ಥ. ರೋಧಕ್ಕೆ ನೇರ ಅನುಪಾತದಲ್ಲಿರುತ್ತೆ. ಅಂದರೆ ರೋಧ ಹೆಚ್ಚಿಗೆ ಇದ್ದರೆ ಹೀಟ್ ಜಾಸ್ತಿ ಇರುತ್ತೆ, ಹೀಟ್ ಜಾಸ್ತಿ ಇದ್ದರೆ ರೋಧ ಆಟೋಮೆಟಿಕ್ ಹೆಚ್ಚಿಗೆ ಇರುತ್ತೆ. ನೆಕ್ಸ್ಟ್ ಕಾಲಕ್ಕೆ ನೇರ ಅನುಪಾತ. ಇದು ಈಸಿ ಐತಿ ಹೀಟಿಂದು ನೀವು ನೆನಪಲ್ಲಿ ಇಟ್ಕೊಳ್ಳಿಕ್ಕೆ, ಯಾಕಂದರೆ ಎಲ್ಲದಕ್ಕೂ ಡೈರೆಕ್ಟ್ಲಿ ಪ್ರಪೋರ್ಷ್ನಲ್ಲೇ ಇದಾವೆ. I is ಇದು H is equal to I, H is equal to R, H is equal to T. ಒಂದು ವೇಳೆ GPST ಏನಾದ್ರು ಬಂದರೆ ಜೌಲ್ನ ಉಷ್ಣೋತ್ಪನ್ನ ನಿಯಮಗಳನ್ನ ಬರೀರಿ ಅಂದರೆ ಆರಾಮ್ ಈಸಿಯಾಗಿ ನಕ್ಕೊತ ಬರಿಬೋದು ನೋಡಿರಿ, ಈಸಿ ಐತಿ. ಇಲ್ಲಿ ಟಿ ಹೆಚ್ಚಿಗೆ ಟೈಮ್ ಹೀಟನ್ನು ಕೊಡೋದ್ರಿಂದ ಹೀಟ್ ಮತ್ತು ಜಾಸ್ತಿನೇ ಆಗೈತೆ, ಹಾಗಾಗಿ ಡೈರೆಕ್ಟ್ಲಿ ಪ್ರಪೋರ್ಷ್ನಾಲಿಟಿ ಬರುತ್ತೆ. ನೆಕ್ಸ್ಟ್ ವಿದ್ಯುತ್ ಸಾಮರ್ಥ್ಯ. ವಿದ್ಯುತ್ ಸಾಮರ್ಥ್ಯ ಅಂದರೆ ಹೇಳಿದೆ ನಾನು, ಬಳಸಲು ಬೇಕಾಗುವ ವಿದ್ಯುತ್ ಪ್ರವಾಹವನ್ನು ನಾವು ವಿದ್ಯುತ್ ಸಾಮರ್ಥ್ಯ ಅಂತ ಕರಿತೀವಿ. ಇಲ್ಲಿ ವಿದ್ಯುತ್ ಶಕ್ತಿ ಬಳಕೆ ಬೇಕಾಗುವ ವಿದ್ಯುತ್ ಶಕ್ತಿಯೇ ವಿದ್ಯುತ್ ಸಾಮರ್ಥ್ಯ ಆಗಿರುತ್ತೆ. ಪಿ ಅನ್ನೋದು ವಿದ್ಯುತ್ ಸಾಮರ್ಥ್ಯ, ಇದು ನೆನಪಿಟ್ಕೊಳ್ರಿ, ಪಿ ಅನ್ನೋದು ವಿದ್ಯುತ್ ಸಾಮರ್ಥ್ಯ. ಆಗಲೇ V is equal to IR ಅನ್ನೋದು ಹೇಳಿದೆ ನಾನು, ಓಮ್ನ ಸೂತ್ರ. ಇಲ್ಲಿ P is equal to VI. VI ಅನ್ನೋದೇನಾಗುತ್ತೆ ಅಂದರೆ ವಿ ಅನ್ನೋದು ಇಲ್ಲಿ ವಿಭವಾಂತರನೇ ಆಗಿರುತ್ತೆ. V is equal to I R ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ವಿ ಜಾಗಕ್ಕೆ ಏನು ಹಾಕಬೇಕು? ಐ ಹಾಕಿದ್ವಿ ಅಂದರೆ ಎರಡು ಐ ಬಂದುಬಿಟ್ರು. ಫಸ್ಟಿನ ಐ, ಆಮೇಲೆ ಇದು ಒಂದು I into I R ಅಂದರೆ ಏನಾಯಿತು? I square R ಆಗುತ್ತೆ, ಹೌದಾ? ಅವಾಗ ಏನಾಗ್ತೈತಿ? ಈ I square R ಬಂದ್ರಾಗ ನಾವೇನು ಮಾಡ್ತೀವಿ? ವಿನಷ್ಟ ಇಟ್ಕೊತೀವಿ. ಅಂದರೆ ಇಲ್ಲೇನು ಮಾಡ್ತೀವಿ ನಾವು? V is equal I is equal to V R ಅಂತ ತೊಗೊತೀವಿ. I is equal to V R ಅಂತ ತೊಗೊಂಡಾಗ ಇಲ್ಲಿ ನೋಡಿರಿ, ಇಲ್ಲೇನು ಮಾಡೋದು? ಪಿ is equal to ಐತಲ್ಲ, ಇಲ್ಲಿ I square ಐತಿ, I square R ಐತಲ್ಲ, ಇಲ್ಲಿ ನಾವೇನು ಮಾಡೋದು? ಐ ಜಾಗದಲ್ಲಿ ಐ ಇದ್ದಲ್ಲಿ ಏನು ಮಾಡಿಬಿಡೋದು? ಹೀಗೆ V square by R square ಅಂತ ತೊಗೊಂಡ್ವಿ. ಆದರೆ ಇಲ್ಲಿ ಇಂಟು ಒಂದು ಆರ್ ಐತಲ್ಲ, ಈ ಆರ್ಗೂ ಈ ಆರ್ ಸ್ಕ್ವಯರ್ ಕ್ಯಾನ್ಸಲ್ ಮಾಡಿದರೆ ವಿ ಸ್ಕ್ವಯರ್ ಆರ್ ಉಳಿತೈತಿ. ಹೀಗೆ ಸೂತ್ರಗಳನ್ನ ಮಾಡಿಫೈ ಮಾಡಿಕೊಂಡು ನಾವು ಲೆಕ್ಕಗಳನ್ನು ಮಾಡಲಿಕ್ಕೆ ರೆಡಿ ಇರಬೇಕು. ಹಾಗಾಗಿ ಒಂದು ಮಾರ್ಕ್ಸ್ಗೋಸ್ಕರ ಏನೆಲ್ಲ ಮಾಡ್ಬೇಕು ರೀ. 89 ಮಾರ್ಕ್ಸ್ ಬಂತಂದ್ರೆ ಬೇಜಾರಾಗ್ತಿರ್ತೈತಿ, ಏನಪ್ಪ ಅನ್ನಿಸ್ತಿರ್ತೈತಿ. ಆ ಒಂದು ಮಾರ್ಕ್ಸನ್ನು ನಾವು ಪಡ್ಕೊಳಕ್ಕೋಸ್ಕರನೇ ಓದಬೇಕು. ಇಲ್ಲ ರೀ, 89 ಮಾರ್ಕ್ಸ್ ಬಂದೈತಿ ನನಗೆ, 90 ಆಗಲಿಲ್ಲ ಅಂತಿರ್ತಾರೆ ಕೆಲವೊಬ್ಬರು. ಹಾಗಾಗಬಾರ್ದು ಅನ್ನೋದಕ್ಕೋಸ್ಕರನೇ ಏನಾದ್ರೂ ನಾವು ಓದ್ಕೊಂಡು ರೆಡಿ ಇರಬೇಕು. ಪ್ರಾಕ್ಟೀಸ್ ಮಾಡ್ಕೊಂಡು ಬ್ರೈನನ್ನು ರೆಡಿ ಇಟ್ಕೊಳ್ರಿ ಎಕ್ಸಾಮಿಗೆ, ಆಯಿತಾ? ನಿಮ್ಮ ಬ್ರೈನ್ ರೆಡಿ ಇದ್ದರೆ ನೀವು ಅಲ್ಲಿ ಎಕ್ಸಾಮನ್ನು ಖುಷಿ ಖುಷಿಯಾಗಿ ಎದುರಿಸ್ತೀರಿ. 1 ವ್ಯಾಟ್ ಸಾಮರ್ಥ್ಯ ವಿದ್ಯುತ್ ಸಾಧನದ 1 ವೋಲ್ಟ್ ವಿಭವಾಂತರದಲ್ಲಿ 1 ಆಂಪಿಯರ್, ಅದನ್ನೇ ಹೇಳ್ತಾ ಇರೋದು. ಆಗಲೇ ಒಂದು ವ್ಯಾಟ್ ಇತ್ತಲ್ಲ, ಅದು ಒಂದು ವ್ಯಾಟಿಗೆ ಒಂದು ವಿಭವಾಂತರ ಒಂದು ವಿದ್ಯುತ್ ಪ್ರವಾಹವನ್ನು, ಎಷ್ಟು ಪ್ರವಾಹವನ್ನು ಪ್ರವಹಿಸ್ತೈತಲ್ಲ ಅದನ್ನು ನಾವು 1 ವ್ಯಾಟ್ ಸಾಮರ್ಥ್ಯ ಅಂತ ಕರಿತೀವಿ. ಅದನ್ನ ಹೇಳಿದ್ದೀನಿ, ಮತ್ತೇನು ಜಸ್ಟ್ ಅಂತ ಹೇಳಲ್ಲ. ನೆಕ್ಸ್ಟ್ ವಿದ್ಯುತ್ ಶಕ್ತಿ ನಿಗದಿತ ಕಾಲದಲ್ಲಿ ಬಳಕೆಯಾದ ವಿದ್ಯುತ್ ಸಾಮರ್ಥ್ಯ ಅಂದರೆ ವಿದ್ಯುತ್ ಸಾಮರ್ಥ್ಯ ಮತ್ತು ಕಾಲದ ಗುಣಲಬ್ಧ. ವಿದ್ಯುತ್ ಶಕ್ತಿ ಅಂದ್ರೇನು? ವಿದ್ಯುತ್ ಸಾಮರ್ಥ್ಯ ಪಿ ಮತ್ತು ವಿದ್ಯುತ್ ಸಾಮರ್ಥ್ಯ ಅಂದರೆ ವಿದ್ಯುತ್ ಸಾಮರ್ಥ್ಯ ಮತ್ತು ಅದರ ಕಾಲದ ಗುಣಲಬ್ಧ, ಟೈಮ್ ಅಂತ ಬರುತ್ತೆ. ಮುಂದೆ ಅದರ ಲೆಕ್ಕ ಬರುತ್ತೆ, ಹೇಳ್ತೀನಿ. ನೆಕ್ಸ್ಟ್ ವಿದ್ಯುತ್ ಶಕ್ತಿ ಏಕಮಾನ ಯಾವುದು? Watt hour. Watt hour ಅನ್ನೋದು ವಿದ್ಯುತ್ ಶಕ್ತಿಯ ಏಕಮಾನ ಆಗಿದೆ. ವಿದ್ಯುತ್ ಶಕ್ತಿಯ ಏಕಮಾನ ಯಾವುದು? ವ್ಯಾಟ್ ಅವರ್ ಅನ್ನೋದಿರುತ್ತೆ. 1 ವ್ಯಾಟ್ ಗಂಟೆಗೆ 1 ವ್ಯಾಟ್ ಸಾಮರ್ಥ್ಯವನ್ನು ಒಂದು ಗಂಟೆಯಲ್ಲಿ ಉಪಯೋಗಿಸಬಹುದು. 1 ವ್ಯಾಟ್ ಅಂದ್ರೇನು? ಒಂದು ಗಂಟೆಯಲ್ಲಿ ಉಪಯೋಗಿಸೋದು. 1 ವ್ಯಾಟ್ ಅಂದರೆ ಒಂದು ಗಂಟೆ ಮಟ್ಟ ಎಷ್ಟು ನಾವು ಕರೆಂಟನ್ನು ಬಳಸ್ತೇವಲ್ಲ ಅದನ್ನು 1 ವ್ಯಾಟ್ ಅಂತ ಕರಿತೀವಿ. ನೆಕ್ಸ್ಟ್ ವಿದ್ಯುತ್ ಶಕ್ತಿಯ ವ್ಯಾವಹಾರಿಕ ಏಕಮಾನ. ಇದನ್ನು ಕೇಳಿದ್ರು ನಮಗೆ ಯಾವಾಗಲೂ ಒಂದ್ಸಲ TETಯಲ್ಲಿ ಇದರಲ್ಲೇ ಬಂದಿತ್ತಿದು. ಇದೆಂತಂದರೆ GPSTRಲ್ಲಿ 2019ನೇ ಕ್ವಶನ್ ಪೇಪರ್ ಅನ್ಸುತ್ತೆ ನೋಡಿರಿ, ಅದ್ರಲ್ಲಿ ಕೇಳಿದರು ವಿದ್ಯುತ್ ಸಾಮರ್ಥ್ಯವನ್ನು ಹೆಂಗೆ ನಾವು ಅಳಿತೀವಿ ಅಂತಂದೇಳಿ. ಅದು 1 kilo watt 1000 watt into 1 ಗಂಟೆ ಅಂತ ಬರುತ್ತೆ. ಅಂದರೆ ಇಲ್ಲಿ ನೋಡಿರಿ, 1 ಕಿಲೋ ವ್ಯಾಟ್ ಅಂದರೆ ಏನು? ನಾವು ಯಾವಾಗಲೂ ಕರೆಂಟನ್ನು ಲೆಕ್ಕ ಹಾಕೋದು ಕಿಲೋ ವ್ಯಾಟಲ್ಲಿ ನಮಗೆ ಲೆಕ್ಕ ಹಾಕಿ ಬಿಲ್ಲನ್ನು ಮಾಡ್ತಾರೆ, ಆಯಿತಾ? 1 ವ್ಯಾಟಿಗೆ ಈಗ ಸದ್ಯಕ್ಕೆ ಎಷ್ಟಾಗಿದೆ ನನಗಷ್ಟು ಸರಿಯಾಗಿ ಗೊತ್ತಿಲ್ಲ, 3 ರೂಪಾಯಿ 75 ಪೈಸೆನೋ ಇದೆ ಅಂತ ಹೇಳ್ತಾಯಿದ್ರು. ಇಲ್ಲಿ 1000 ಇಂಟು ಇಲ್ಲಿದೆ ನೋಡಿರಿ, 1000 ಇಂಟು 1 ಗಂಟೆ ಅಂದರೆ 60 ನಿಮಿಷ. 60 ನಿಮಿಷ ಇದು ಸೆಕೆಂಡ್ ಮಾಡಬೇಕಲ್ಲ, ನಾವು ಸೆಕೆಂಡಲ್ಲಿ ಲೆಕ್ಕ ತೊಗೊತೀವಿ. ಸೆಕೆಂಡಿಗೆ ತೊಗೊಂಡ್ವಿ. ಸೆಕೆಂಡಿಗೆ ತೊಗೊಂಡ್ರೆ ಏನಾಗ್ತತಿ? 3.6 ಇಂಟು 10ರ ಘಾತ ಜೌಲ್. 1 ವ್ಯಾಟ್, 1 ಕಿಲೋ ವ್ಯಾಟ್ ಅಂದರೆ ಎಷ್ಟಾಗುತ್ತಂದರೆ 3.6 ಇಂಟು, ಇದನ್ನು ಒಂಚೂರು ನೆನಪಲ್ಲಿ ಇಟ್ಕೊಂಬಿಡ್ರಿ, 3.6 into 10 to the power 6 joules ಅಂದರೆ 1 ಕಿಲೋ ವ್ಯಾಟ್ಗೆ ಸಮ ಅನ್ನೋದು ನೆನಪಿಟ್ಕೊಳ್ರಿ. ಯಾಕಂದರೆ TETಯಲ್ಲಿ ಮೇಲ್ಗಡೆ ಈ ಥರ ತಿಳಿ ತಿಳಿಯಾದ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಹಾಗಾಗಿ ಇಷ್ಟು ವಿಡಿಯೋನ ಮಾಡಿದ್ದೀನಿ, ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಈಗ ಸ್ವಲ್ಪ ಕ್ವಶನ್ ಸೆಕ್ಷನ್ ಇದೆ, ಅದನ್ನೊಂಚೂರು ನೆಕ್ಸ್ಟ್ ವಿಡಿಯೋದಲ್ಲಿ ಕೇಳಬೇಕಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇಷ್ಟೆಲ್ಲ ವಿಡಿಯೋ ನೋಡಿದರೆ ನಿಮಗೆ ಇದ್ರದ್ದು ಏಕಮಾನ ಅದೆಲ್ಲ ಗೊತ್ತಾಗಿರುತ್ತೆ, ಹೌದಿಲ್ಲ? ಹಾಗಾಗಿ ಅದನ್ನು ಕ್ವಶನ್ ಸೆಕ್ಷನನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಳಿಸ್ತಾ ಇದ್ದೀನಿ. ಓದ್ತಾ ಇರಿ, ಆದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. SSLC ಮಕ್ಕಳು ಯಾರಾದರೂ ಇದ್ದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಕಮೆಂಟ್ಸಲ್ಲಿ ಚೆನ್ನಾಗಿತ್ತಂದರೆ ಚೆನ್ನಾಗಿದೆ ಅಂತ ಹೇಳ್ರಿ, ಇನ್ನೂ ಚೆನ್ನಾಗಿ ಮಾಡಿ ಮ್ಯಾಮ್ ಅನ್ನೋದು ಹೇಳ್ರಿ, ಆಯಿತಾ? ನಿಮ್ಮ ಕಮೆಂಟ್ಸ್ ನನಗೆ ಹೆಲ್ಪ್ಫುಲ್ ಆಗುತ್ತೆ. Thank you. ಓದ್ತಾ ಇರಿ, ಬಾಯ್.